ನಮಸ್ಕಾರ ಸ್ನೇಹಿತರೆ, ತರ್ಲೆ ಗುರು ತರ್ಲೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಜನಗಳಿಗೆ ಒಂದಷ್ಟು ತರ್ಲೆ ಕ್ವಶನ್ಗಳನ್ನು ಕೇಳೋಣ. ಅವರು ಏನೇನು ಹೇಳ್ತಾರೆ, ಯಾವ ಥರ ತಲೆಗೆ ಹುಳ ಬಿಟ್ಕೊಳ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ. ಮೇಡಮ್, ನಿಮ್ಮ ಹೆಸರು?
ಸಂಧ್ಯಾ ಅಂತ.
ನಿಮ್ಮ ಹೆಸರು?
ಮಾಧವಿ.
ನಿಮ್ಮ ಕ್ವಶನ್ನು,
ಹಾ, ಹೇಳಿ ಸರ್.
ತಿನ್ನಕ್ಕೆ ಆಗದೆ ಇರೋ ಕ್ಯಾರೆಟ್ ಎಲ್ಲಿ ಸಿಗುತ್ತೆ?
ತಿನ್ನಕ್ಕೆ ಆಗಿರೋ ಕ್ಯಾರೆಟ್
ಹಾಂ,
ಕ್ಯಾರೆಟ್ ಎಲ್ಲಿದೆ ತಿನ್ನಕ?
ಯೋಚನೆ ಮಾಡಿ.
ಕ್ಯಾರೆಟ್ ಇರೋದೇ ತಿನ್ನಕ್ಕೆ.
ತಿನ್ನಕ್ಕೆ ಆಗದೆ ಇರೋ ಕ್ಯಾರೆಟ್ ಎಲ್ಲಿ ಸಿಗುತ್ತೆ?
ತಿನ್ನಕ್ಕಾಗ್ದಿರೋ ಕ್ಯಾರೆಟ್ ಇಲ್ವಲ್ಲ.
ಇದೆ, ಯೋಚನೆ ಮಾಡಿ.
ನಿಮ್ಮ ಕ್ವಶನೇ ಸರಿ ಇಲ್ವ ಸರ್? ತಿನ್ನಕ್ಕಾಗ್ದಿರೋ ಕ್ಯಾರೆಟ್ ಎಲ್ಲೂ ಇರೋದೇ ಇಲ್ವಲ್ಲ. ನಿಮ್ಮ ಕ್ವಶನೇ ಸರಿ ಇಲ್ವ ಸರ್? ತಿನ್ನಕ್ಕಾಗ್ದಿರೋ ಕ್ಯಾರೆಟ್ ಎಲ್ಲೂ ಇರೋದೇ ಇಲ್ವಲ್ಲ.
ಆ ಥರದೊಂದು ಕ್ಯಾರೆಟ್ ಇದೆ, ಅದೆಲ್ಲಿ ಸಿಗುತ್ತೆ ಅಂತ ಯೋಚನೆ ಮಾಡಿ.
ಏನು ಔಟ್ ಸೈಡ್ ಸಿಗುತ್ತಾ? ಏನು ಔಟ್ ಸೈಡ್ ಸಿಗುತ್ತಾ?
ಔಟ್ ಸೈಡ್?
ಹಾ, ಔಟ್ ಸೈಡ್.
ಅದೇ ಎಲ್ಲಿ ಸಿಗುತ್ತೆ?
ಇನ್ನ ಬಂದಿಲ್ಲ ಬಿಡಿ ಸರ್, ಇನ್ನ ಬಂದಿಲ್ಲ ಬಿಡಿ ಸರ್,
ಬಂದಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಬಂದಿಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ನನ್ನ ಮೇಲೆ ಆಣೆ ಇಟ್ಟಳು.
ಇನ್ನು ಇನ್ನೂ ಬಂದಿಲ್ಲ.
ತಿನ್ನಕ್ಕೆ ಆಗಲ್ಲ, ಅದು ಕ್ಯಾರೆಟ್ ಎಲ್ಲಿ ಸಿಗುತ್ತೆ?
ಪ್ಲಾಸ್ಟಿಕ್.
ಪ್ಲಾಸ್ಟಿಕ್
ಅಲ್ಲ.
ತಿನ್ನಕ್ಕಾಗ್ದಿರ
ಯೋಚನೆ ಮಾಡಿ.
ಗೊತ್ತಿಲ್ಲ ಸರ್.
ಯಾವ್ದಿರ್ಬೋದು?
ಎಣ್ಣೆನಾ? ಎಣ್ಣೆನಾ?
ನೀವೇ ಹೇಳ್ಬಿಡಿ ಸರ್, ಹೋಗ್ಲಿ ನೆಕ್ಸ್ಟ್.
ಎಣ್ಣೆ ಲೀಟ್ರಲ್ಲಿ ಇರುತ್ತೆ.
ಲೀಟಲ್ಲಿ ಇರುತ್ತೆ. ತಿನ್ನಕ್ಕಾಗ್ದಿರೋ ಕ್ಯಾರೆಟ್ ಏನ್ರಲ್ಲಿ ಇರ್ತದೆ?
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಏ, ತಿನ್ನಕ್ಕಾಗ್ದಿರೋ ಕ್ಯಾರೆಟ್ ಯಾವ್ದ್ರ? ಆಗ್ದಿರೋ ಕ್ಯಾರೆಟ್
ಕ್ಯಾರೆಟ್ ಎಲ್ಲಿ ಸಿಗುತ್ತೆ?
ತಿನ್ನಕ್ಕಾಗ್ದಿರೋ ಕ್ಯಾರೆಟ್
ತಿನ್ನಕ್ಕಾಗ್ದಿರೋ ಕ್ಯಾರೆಟ್ ಯಾವ್ದು?
ಕ್ಯಾರೆಟ್ ಎಲ್ಲಿ ಸಿಗುತ್ತೆ?
ಎಲ್ಲಿ ಸಿಗುತ್ತೆ?
ಹೇಳ್ರು ಮಚ್ಚಿ ಬೇಗ.
ಬಾರ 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 ಸಿಗುತ್ತೆ.
ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಇಲ್ಲ ಇಲ್ಲ.
ಬನ್ನಿ ಬನ್ನಿ, ಹತ್ರ ಬರ್ರೋ.
ಯೋಚನೆ ಮಾಡಿ.
ಸರ್, ಇದು ತಿನ್ನಕ್ಕಾಗ್ದಿರೋ ಕ್ಯಾರೆಟ್ ಅಂತ
ಎಲ್ಲಿ ಸಿಗುತ್ತೆ, ಎಲ್ಲೆಲ್ಲಿ ಸಿಗ್ಬೋದು ಯೋಚನೆ ಮಾಡಿ.
ಮೋಸ್ಟ್ಲಿ ಔಟ್ ಸೈಡ್ ಸರ್.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅದೇ ಔಟ್ ಸೈಡ್ ಎಲ್ಲಿ?
ಔಟ್ ಸೈಡ್ ಅಂತಂದ್ರೆ ಈ ಕಡೆ ಏನಪ್ಪ ಅದು? ಹೆಸ್ರುಗಳೇ ಬರ್ತಾ ಇಲ್ಲ ನಮ್ಗೆ. ಫಾರಿನ್ಗಳಲ್ಲಿ ಸಿಗುತ್ತೆ.
ಫಾರಿನ್ ಅಲ್ಲ, ಎಲ್ಲ ಕಡೆ ಸಿಗುತ್ತೆ, ಇಲ್ಲೂ ಸಿಗುತ್ತೆ.
ಇಲ್ಲೂ ಸಿಗುತ್ತಾ?
ಬೆಂಗಳೂರಲ್ಲೂ ಸಿಗುತ್ತೆ.
ತಿನ್ನಕ್ಕಾಗದಿರೋ ವಸ್ತು ಅಂತ ಮೂಲಂಗಿನ.
ತಿನ್ನಲ್ವೇನ್ರೋ ಹಸಿ ಹಸಿನೇ? ತಿನ್ನಲ್ವೇನ್ರೋ ಹಸಿ ಹಸಿನೇ?
ಅವರು ತಿನ್ನಕ್ ಆಗದೆ ಇರೋದು ಅಂತ ಹೇಳ್ತಾರೆ.
ಏಯ್.
ಎಲ್ಲಿ ಏನ್ ಸಿಗೋದು?
ಅದೇ ಪ್ಲಾಸ್ಟಿಕ್ ಸಿಗ್ದಿರ ಇರ್ಬೋದು ಅಷ್ಟೇ ಭೂಮಿ ಮೇಲೆ.
ನೀವು ಯೂಸ್
ಭೂಮಿ ಒಳಗಡೆ ಸಿಗುತ್ತೆ.
ನಾವು ಯೂಸ್ ಮಾಡ್ತೀವಾ?
ಭೂಮಿ ಒಳಗಡೆ.
ಲೇಡೀಸ್ ತುಂಬಾ ಜನ
ಲಿಪ್ಸ್ಟಿಕ್ ಲಿಪ್ಸ್ಟಿಕ್.
ಲೇಡೀಸ್ ತುಂಬಾ ಜನ ಇಷ್ಟಪಡ್ತಾರೆ. ಗೊತ್ತಾಗ್ತಿಲ್ವಾ? ನಿಮ್ಗೂ ಗೊತ್ತಿಲ್ವಾ? ಚಿನ್ನ, ಚಿನ್ನದ ಅಂಗಡಿಲಿ ಸಿಗುತ್ತೆ.
कैसा लगा मेरा मजाक?
ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ಅಂತ.
ಓ, ಹಂಗೆ ಬಕ್ರ ಮಾಡ್ತಿದ್ದೀರಾ? ಓ, ಅದೇ ಟ್ವೆಂಟಿ.
ಓಕೆ.
ನಿಮ್ಮ ಹೆಸರು? ಇದೊಂದು ವಸ್ತು, ಜೀವನ ಇಲ್ಲ, ಆದ್ರೂ ಚಲಿಸ್ ಟ್ವೆಂಟಿ ಫೋರ್ ಅವರ್ಸ್ ಚಲಿಸ್ತಾನೆ ಇರುತ್ತೆ. ಏನದು?
ಜೀವ ಇಲ್ಲ.
ಜೀವ ಇಲ್ಲ, ಆದ್ರೂ ಟ್ವೆಂಟಿ ಫೋರ್ ಅವರ್ಸ್ ಚಲಿಸ್ತಾನೆ ಇರುತ್ತೆ.
ಆಕಾಶ.
ಅಲ್ಲ.
ಗಾಡಿಗಳು.
ಗಾಡಿ, ಮೊಬೈಲ್.
ಅಲ್ಲ.
ಮೊಬೈಲ್.
ಟ್ವೆಂಟಿ ಫೋರ್ ಅವರ್ಸ್ ಚಲಿಸ್ತಾ ಇರುತ್ತೆ.
ನೀರು.
ಅಲ್ಲ.
ನೀರ್ ಚಲಿಸ್ತಾ ಇರುತ್ತಲ್ಲ ಟ್ವೆಂಟಿ ಫೋರ್ ಅವರ್, ಯಾವ ಥರ?
ಯೋಚನೆ ಮಾಡಿ, ಟ್ವೆಂಟಿ ಫೋರ್ ಅವರ್ಸ್ ಅದರಲ್ಲೇ ಉತ್ತರ ಇದೆ. ಟ್ವೆಂಟಿ ಫೋರ್
ಗಡಿಯಾರ.
Very good.
ಇದು ತೆಗ್ದಷ್ಟು ಜಾಸ್ತಿ ಆಗ್ತಾ ಇರುತ್ತೆ. ಏನದು? ಅಲ್ಲ.
ಮಣ್ಣು.
ಇದು ನೀರಲ್ಲೇ ಹುಟ್ಟಿ ನೀರಲ್ಲೇ ಸಾಯುತ್ತೆ. ಯಾವುದು?
ಮೊಸಳೆ ಇಲ್ಲ, ಮೀನು ಮೀನು.
ಅಲ್ಲ.
ನೀರಲ್ಲಿ ಹುಟ್ಟಿ ನೀರಲ್ಲಿ ಸಾಯುತ್ತೆ.
ತಾವರೆ ಹೂವು ಕಿತ್ತಿಲ್ಲ ಅಂದ್ರೆ ಅಲ್ಲೇ ಸತ್ತೋಗುತ್ತೆ.
ನೀರಲ್ಲೇ
ಯೋಚನೆ ಮಾಡಿ, ನೀರಲ್ಲಿ ಹುಟ್ಟಿ ನೀರಲ್ಲೇ ಸಾಯುತ್ತೆ. ಇದೊಂದು ವಸ್ತು.
ವಸ್ತುನ?
ಹಾ, ಡೈಲಿ ಯೂಸ್ ಮಾಡ್ತೀರಾ?
ಪರ್ಕೆನಾ?
ಎಂತದು ಇಲ್ಲ.
ಏಯ್, ನೀವಪ್ಪ.
ಥಿಂಕ್ ಮಾಡಿ.
ಬಟ್ಟೆನಾ?
ನೀರಲ್ಲಿ ಹುಟ್ಟಿ
ನೀರಲ್ಲೇ ಸಾಯುತ್ತೆ. ಅಂದ್ರೆ ಇದು ಹುಟ್ಟೋದು ನೀರಲ್ಲಿ, ಅದು ಸಾಯೋದು ನೀರಲ್ಲಿ.
ಮೀನು.
ಜೀ- ಜೀವ ಅಲ್ಲ, ಇದು ವಸ್ತು.
ನಾವು ದಿನ ಸ್ನಾನ ಮಾಡ್ತೀವಲ್ಲ.
ಅಲ್ಲ.
ಮಣ್ಣ.
ಅಲ್ಲ.
ನೀರಲ್ಲೇ ಹುಟ್ಟುತ್ತಂತಲ್ಲ ಅದು, ನೀರಲ್ಲೇ ಇರೋ ವಸ್ತು.
ಡೈಲಿ ಯೂಸ್ ಮಾಡ್ತೀರಾ ಏನದು?
ಮುತ್ತು ಮುತ್ತು.
ಉಪ್ಪು ಉಪ್ಪು.
ಉಪ್ಪ.
Thank you. ಈ ಸೊಳ್ಳೆಗಳೆಲ್ಲ ಇರ್ತಾವಲ್ವಾ, ನೈಟು ಒಂದು ಆರು ಜನ ಮಲಗಿರ್ತಾರೆ. ಆರು ಜನದಲ್ಲಿ ಒಬ್ಬನಿಗೆ ಮಾತ್ರ ಕಚ್ಚಲ್ಲ, ಮತ್ತೆ ಇದ್ದವರಿಗೆಲ್ಲ ಕಚ್ಚುತ್ತೆ ಸೊಳ್ಳೆ. ಯಾಕೆ?
ಅದೇ ಸೊಳ್ಳೆ.
ಅಲ್ಲ.
ಅವ್ನ ರಕ್ತ ಸ್ವೀಟ್ ಇರಲ್ಲ, ಅದರಿಂದಾನೇ ಕಚ್ಚಲ್ಲ.
ಬೇರೆ ಬೇರೆ ತರ ಯೋಚನೆ ಮಾಡಿ.
ಅವ್ನ ರಕ್ತ ಇರಲ್ಲ, ಅದಕ್ಕೆ ಕಚ್ಚಲ್ಲ ಅನ್ನೋದು.
ಅಲ್ಲ, ರಕ್ತ ಸ್ವೀಟ್ ಇರಲ್ಲ.
ಥಿಂಕ್ ಮಾಡಿ ಏನಿರ್ಬೋದು. ಒಬ್ನಿಗೆ ಮಾತ್ರ ಕಚ್ಚಲ್ಲ, ಉಳಿದವರಿಗೆಲ್ಲ ಕಚ್ಚುತ್ತದು.
ಅವನೇ ಸೊಳ್ಳೆ ಆಗಿರ್ತಾನೆ. ಅವನೇ ಸೊಳ್ಳೆ ಆಗಿರ್ತಾನೆ. ಅದಕ್ಕೆ ಆ ಜನ ಇರ್ತಾರೆ ಅಂದ್ರಲ್ಲ.
ಅಲ್ಲ.
ಇನ್ನೇನು
ಥಿಂಕ್ ಮಾಡಿ, ಯೋಚನೆ ಮಾಡಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ಇನ್ಯಾವ್ದಂತ ಹೇಳಪ್ಪ, ಅದಕ್ಕೆ ನಮ್ಗೆ ಆನ್ಸರ್ ಹೇಳಕ್ ಬರಲ್ಲ ಅಂತಾನೆ.
ಯೋಚನೆ ಮಾಡಿ.
ಟ್ರೈ ಮಾಡ್ರಿ, ಏನಾಗಲ್ಲ.
ಸುಮ್ಮನೆ ಯೋಚನೆ ಮಾಡಿ.
ನೀ ಕೆಟ್ಲ.
ಕಾಮಿಡಿ ಆಗಿ ಥಿಂಕ್ ಮಾಡಿ, ಫನ್ನಿ ಫನ್ನಿ ಆಗಿ ಥಿಂಕ್ ಮಾಡಿ.
ಅಣ್ಣ, ನನ್ ಕೈಯಲ್ಲಿ ಆಯ್ತಾ?
ಏನಿರ್ಬೋದು? ಅವನಿಗೆ ಯಾಕೆ ಕಚ್ಚದೆ ಇರ್ಬೋದು ಅದು?
ಅವ್ನ್ ಮಟನ್ ತಿನ್ನಲ್ಲ, ಅದಕ್ಕೆ ಅಂದ್ರೆ.
ನಾನು ನಾನ್ ವೆಜೇ ತಿನ್ನಲ್ಲ, ಬಿಟ್ಟೆ ಬಿಟ್ಟಿದ್ದೀನಿ.
ಸ್ವೀಟ್ ಸ್ವೀಟ್ ತಿನ್ನಲ್ಲ ಅದಕ್ಕೆ.
ಹೇಳಿ, ಏನಾದ್ರು ಹೇಳಿ.
ಏ, ಅದ ಹೆಸರೇನೆ?
ನಿನ್ನ ಕೇಳಿಸ್ಕೊ.
ಹತ್ರ ಬನ್ನಿ.
ಬೆಡ್ಶೀಟ್ ಏನಾದ್ರು ಹೊತ್ಕೊಂಡಿರ್ತಾರೇನೋ ಅದಕ್ಕೆ.
ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟು.
ಅಲ್ಲ.
ಸೊಳ್ಳೆ ಪರ್ದ ಹಾಕೊಂಡಿರ್ತಾರ?
ಒಬ್ನಿಗೆ ಮಾತ್ರ ಕಚ್ಚಲ್ಲ, ಯಾಕೆ?
ಇಷ್ಟು ಜನಕ್ಕೆ ಕಚ್ಚಿದಂಗ ಅವನ ಒಬ್ಬನ ಕಚ್ಚಲಿಲ್ಲ ಅಂದ್ರೆ ಅರ್ಥ ಏನು?
ಅವ್ನೊಬ್ನಿಗೆ ಕಚ್ಚಲ್ಲ. ಅದೇ ಯಾಕಿರ್ಬೋದು?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅವನೇನಂತ ಪುಣ್ಯ ಮಾಡಿದ್ದ?
ಎಲ್ಲರಿಗೂ ಕಚ್ಚುತ್ತೆ, ಅವನೊಬ್ನಿಗೆ ಯಾಕೆ ಕಚ್ಚಲ್ಲ?
ಯಾರ
ಬರೀ ಇಂಥದೆಯಾ?
ನೋಡಿ, ಯೋಚನೆ ಮಾಡಿ,
ಆವ
ಯಾಕೆ ಕಚ್ಚದೆ ಇರ್ಬೋದು ಅಂತ.
ಹೋಗ ಹೋಗ, ನೀನು ಹೋಗ.
ನೀವ್ ಯೋಚನೆ ಮಾಡಿ ಮೇಡಮ್.
ಏನ್ ಹೇಳು?
ಅಣ್ಣ, ನನ್ ಕೈಯಲ್ಲಿ ಆಯ್ತು.
ಒಬ್ನಿಗೆ ಮಾತ್ರ ಯಾಕೆ ಕಚ್ಚಲ್ಲ?
ಅದೇ ಸೊಳ್ಳೆ ಪರ್ದ ಹಾಕೊಂಡಿರ್ತಾರ, ಬೆಡ್ಶೀಟ್ ಇಲ್ಲ,
ಇಲ್ಲ.
ಎಂತದು ಇಲ್ಲ.
ಔಷಧಿ ಏನಾದ್ರು ಹಚ್ಕೊಂಡಿರ್ತಾರ?
ಅವ್ನ್ ಸ್ವೀಟೇ ತಿನ್ನಲ್ಲ ಅದಕ್ಕೆ.
ಅದಕ್ಕಲ್ಲ, ಎಷ್ಟ್ ಜನ ಇದ್ದಿದ್ದು?
ಮನುಷ್ಯನೇ, ಆರ್ ಜನ ಮನುಷ್ಯರೇ.
ಆಯ್ತು.
ಅದ್ರಲ್ಲಿ ಒಬ್ನಿಗೆ ಕಚ್ಚಲ್ಲ.
ಒಬ್ಬನ ಕಥ, ಐದ್ ಜನ ಸೊಳ್ಳೆ ಐತೆ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಏನೋ ನನಗೇನು ಅರ್ಥ ಆಗ್ತಾ ಇಲ್ಲ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ಗೊತ್ತಾಗ್ತಿಲ್ವಾ ಮೇಡಮ್? ನಿಮ್ಗೆ ಗೊತ್ತಾಗಿಲ್ವಾ? ಯಾಕಂದ್ರೆ ಅವ್ನು ಗುಡ್ ನೈಟ್ ಗುಡ್ ನೈಟ್ ಹೇಳಿರ್ತಾನೆ ಎಲ್ಲರಿಗೂ, ಅದಕ್ಕೆ.
ಏನಂದೆ? ಇನ್ನೊಂದ್ಸಲ ಹೇಳು.
ಯಾಕಂದ್ರೆ ಅವ್ನು ಗುಡ್ ನೈಟ್ ಗುಡ್ ನೈಟ್ ಹೇಳಿರ್ತಾನೆ ಎಲ್ಲರಿಗೂ, ಅದಕ್ಕೆ. ಗುಡ್ ನೈಟ್ ಹೇಳಿರ್ತಾನೆ, ಇನ್ನು ಉಳ್ದಿರೋರು ಗುಡ್ ನೈಟ್ ಅಂತ ಹೇಳಿರಲ್ಲ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.